ಹಾಯ್ ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಹಾಲಿನ ಮೇಲಿನ ಕೆನೆಯಿಂದ ಹೇಗೆ ಬೆಣ್ಣೆನ ತೆಗೆದು ತುಪ್ಪವನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ಪಿಂಕೂಸ್ ವರ್ಲ್ಡ್ಸ್ YouTube channel ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಸಣ್ಣ ಊರಿನಲ್ಲಿ ಇಟ್ಕೊಂಡು ಹಾಲನ್ನು ಕಾಯಿಸ್ಕೊಂಡಿರ್ತೀವಲ್ವ, ಕಾಯಿಸ್ಕೊಂಡಿದ್ದ ಕೆನೆಯನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಟು ನಂತರ ಈ ರೀತಿ ವಿಡಿಯೋದಲ್ಲಿ ತೋರಿಸ್ತಿರೋ ಹಾಗೆ ಕೆನೆಯನ್ನು ತೆಗೆದು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ನೀವು ಬೇಕಂದರೆ 2-3 ದಿನಕ್ಕೂ ಕಡಿಬೋದು, ಏನು ತೊಂದರೆ ಇಲ್ಲ. ಹೀಗೆ ನಾನು ಒಂದು ವಾರಕ್ಕಾಗಿರುವಷ್ಟನ್ನು ತೆಗೆದಿಟ್ಕೊಂಡಿದ್ದೀನಿ, ಹಾಗೆ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿಟ್ಕೊಂಡಿದ್ದೆ. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನಿಮ್ಮ ಮನೆಯಲ್ಲೂ ಇದೇ ರೀತಿ ನೀವು ಫಾಲೋ ಮಾಡಿಸಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಲೈಕ್ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ನೋಡಿ, ನಾನು ಇದನ್ನು ಸ್ವಲ್ಪ ಮಿಕ್ಸಿ ಗ್ರೈಂಡರ್ಗೆ ಹಾಕ್ಕೊಳ್ತಿದ್ದೀನಿ. ಮಿಕ್ಸಿಗೆ ಹಾಕುವಾಗ ಏನು ಮಾಡಬೇಕು ಅಂತಂದರೆ, ಬೇಸಿಗೆ ಕಾಲ ಆಗಿತ್ತು ಅಂದರೆ ಕೋಲ್ಡ್ ವಾಟರ್ನ ಯೂಸ್ ಮಾಡಿಬಿಟ್ರೆ ಬೇಗ ಬರುತ್ತೆ. ಹಾಗೆ ಬೇಸಿಗೆ ಚಳಿಗಾಲ ಮಳೆಗಾಲ ಇದ್ದರೆ ಸ್ವಲ್ಪ ವಾರ್ಮ್ ವಾಟರ್ನ ಯೂಸ್ ಮಾಡಿ ಬೇಗ ಬಂದುಬಿಡುತ್ತೆ. ಇವಾಗ ಇದನ್ನು ಮಿಕ್ಸರ್ಗೆ ಹಾಕ್ಕೊಳ್ಳಿ. ಮಿಕ್ಸರ್ಗೆ ಹಾಕ್ಕೊಂಡ್ಬಿಟ್ಟು ನಾನಿವಾಗ ಮಿಕ್ಸರ್ಗೆ ಹಾಕ್ಕೊಂಡೆ. ನೋಡಿ ಹೇಗೆ ಬೆಣ್ಣೆ ಬಂದಿದೆ ಅಂತ. ನೀವು ಬೆಣ್ಣೆ ಬೇಗನೆ ಬರುತ್ತೆ, ಹಾಗೆ ಗಟ್ಟಿ ಗಟ್ಟಿಯಾಗಿ ಕೂಡ ಬರುತ್ತೆ. ನೋಡಿ ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಿದೆ ಅಂತ ಕಾಣಿಸ್ತಿದೆ ಅಲ್ವಾ? ಈ ರೀತಿಯಾಗಿ ನೀವು ಮನೆಯಲ್ಲೇ ಸುಲಭವಾಗಿ ನೀವು ಬೆಣ್ಣೆ ಕೂಡ ಮಾಡ್ಬೋದು. ಅದು ಹಾಲಿನ ಮೇಲಿನ ಕೆನೆಯಿಂದ. ನೀವು ಡೈಲಿ ಇಲ್ಲ ಅಂತಂದ್ರೂ ಅರ್ಧ ಲೀಟರ್ ಹಾಲಂತೂ ಎಲ್ರಿಗೂ ಬೇಕು. ಅದೇ ಹಾಲನ್ನು ಸ್ವಲ್ಪ ಸಣ್ಣ ಊರಿನಲ್ಲಿ ಕಾಯಿಸ್ಕೊಂಡು ತಕ್ಕೊಳ್ಬೇಕು. ನೋಡಿ ಹೇಗಿದು ಮಾಡ್ಕೊಳ್ತಿದ್ದೀವಿ ಅಂತ. ಹಾಗೆ ಸ್ವಲ್ಪ ಮಿಲ್ಕನ್ನು ತಗೊಂಡ್ಬಿಟ್ಟು ಅದು ತೆಗೆದ್ಬಿಟ್ಟು ಇದಕ್ಕೆ ಸ್ವಲ್ಪ ಬೆಣ್ಣೆ ತಕ್ಕೊಂಡಿರ್ತೀವಲ್ವ, ಇದಕ್ಕೆ ಸ್ವಲ್ಪ ಕೋಲ್ಡ್ ವಾಟರ್ನ ಹಾಕಿ ಈ ರೀತಿ ವಾಶ್ ಮಾಡ್ಕೊಳ್ಳಿ. ಇದರಲ್ಲಿರುವಂತಹ ಎಲ್ಲ ಅಂಶನೂ ನೀರಲ್ಲಿ ಹೋಗಿಬಿಡತ್ತೆ, ಬೆಣ್ಣೆ ಮಾತ್ರ ನಮಗೆ ಸಿಗತ್ತೆ, ಪ್ಯೂವರ್ ಬೆಣ್ಣೆ. ನೋಡಿ ಹೇಗೆ ಮಾಡ್ಕೊತಿದ್ದೀವಿ ಅಂತ ವೀಡಿಯೋದಲ್ಲಿ ತೋರಿಸ್ತಿರೋ ಹಾಗೆ ನೀವು ಮಾಡ್ಕೊಳ್ಳಿ. ನೀವು ಮನೆಯಲ್ಲೇ ಸುಲಭವಾಗಿ ಬೆಣ್ಣೆನ ತೆಗೆದುಕೊಳ್ಬೋದು. ನೋಡಿ ಯಾವ ರೀತಿ ಅಂತ. ಇದನ್ನು ಇವಾಗ ನಾವು ತುಪ್ಪ ಆಗಿ ರೆಡಿ ಮಾಡ್ಕೊಳ್ಳೋಣ. ಹೇಗೆ ಅಂದರೆ, ಒಂದು ಕಡಾಯಿನಲ್ಲಿ ಅಥವಾ ನಿಮ್ಗೆ ಯಾವ ಪಾತ್ರೆಯಲ್ಲಿ ಕಾಯಿಸ್ತೀರೋ ಆ ಪಾತ್ರೆಯಲ್ಲಿ ಹಾಕಿ ಸ್ಟವ್ ಆನ್ ಮಾಡಿ ಕಾಯಿಸ್ಕೊಳ್ಳೋಕಿರಿ. ಇವಾಗ ನಾನು ಕಾಯಿಸ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಸಣ್ಣ ಊರಿನಲ್ಲಿ, ಫ್ಲೇಮ್ ಜಾಸ್ತಿ ಇಡಬಾರ್ದು, ಬೇಗ ಹತ್ತೋಗ್ಬಿಡತ್ತೆ. ಈ ರೀತಿ ಕಂದು ಬಣ್ಣ ಬರೋವರೆಗೂ ನಾವು ಇದನ್ನು ಕುದಿಸ್ಕೋಬೇಕಾಗಿದೆ. ನೋಡಿ ಹೇಗೆ ರೆಡಿ ಆಯಿತು ಹೋಮ್ ಮೇಡ್ ತುಪ್ಪ ಅಂತ. ನೀವು ಹೇಗೆ ಮಾಡ್ತೀರಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಮರೀದೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇದೇ ರೀತಿ ಪ್ರೋತ್ಸಾಹ ಮಾಡಿ. ಬಾಯ್ ಫ್ರೆಂಡ್ಸ್, ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ.
ಬಾಯ್.